ಇನ್ನು ಕನ್ನಡ ಚಿತ್ರದಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂತಹ ಆ, ಅದ್ಭುತವಾದಂಥ ನಟ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹೌದು, ನಿಜಕ್ಕೂ ಕೂಡ ಇದೊಂದು ಆಘಾತದ ಸುದ್ದಿ ಅಂತ ಹೇಳ್ಬೋದು. ಇನ್ನು ಕನ್ನಡ ಚಿತ್ರದಲ್ಲಿ ನೀವು ಅಂತೂ ಇಂತೂ ಪ್ರೀತಿ ಒಂದು ಸಿನಿಮಾನು ನೋಡಿರ್ತೀರ. ಇನ್ನು ರಮ್ಯಾ ಮತ್ತು ಆದಿತ್ಯ ಬಾಬು ಅಭಿನಯಿಸಿದಂಥ ಅದ್ಭುತವಾದಂಥ ಸಿನಿಮಾ ಅಂತಲೂ ಕೂಡ ಹೇಳ್ಬೋದು. ಇದರಲ್ಲಿ ಸಿನಿಮಾ ಸಾಂಗ್ ಆಗಿರ್ಬೋದು, ಸಿನಿಮಾ ಸ್ಟೋರಿ ಆಗಿರ್ಬೋದು, ಎರಡೂ ಕೂಡ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಇನ್ನು ಎರಡು ಸಾವಿರದ ಏಳರಲ್ಲಿ ಬಂದಂಥ ಈ ಸಿನಿಮಾ ಹಂಡ್ರೆಡ್ ಡೇಸ್ ಕೂಡ ಪೂರೈಸಿತ್ತು. ಇನ್ನು ಆದಿತ್ಯ ಬಾಬು ಅಭಿನಯ ಅಂತೂ ತುಂಬಾ ಅದ್ಭುತವಾಗಿ ಮೂಡಿ ಬಂದಿತ್ತು. ಇನ್ನು ಈ ಸಿನಿಮಾದಲ್ಲಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಹಿಂದೆ ಬಿದ್ದು ಪ್ರೀತಿ ಮಾಡುವಂಥ ಒಂದು ಅದ್ಭುತವಾದಂಥ ಸಿನಿಮಾ ಇದು. ಇನ್ನು ಈ ಲವ್ ಸ್ಟೋರಿಲಿ ರಮ್ಯಾ ಅವರು ತುಂಬಾ ಚೆನ್ನಾಗಿ ಕೂಡ ಅಭಿನಯಿಸಿದ್ರು, ಒಳ್ಳೆ ಹೆಸರು ಕೂಡ ಬಂತು ಅಂತ ಹೇಳ್ಬೋದು. ಇನ್ನು ಆದಿತ್ಯ ಬಾಬು ಅವರಿಗೆ ಮೊದಲನೇ ಸಿನಿಮಾಗಿದ್ರು ಕೂಡ ಒಳ್ಳೆ ಹೆಸರು ಕೂಡ ಬಂತು. ಇದಾದ ನಂತರ ನೀವು ನೋಡಿರ್ಬೋದು, ಎಲ್ಲವೂ ಕೂಡ ಅವರು ಕಾಣ ಸಿಗಲೇ ಇಲ್ಲ. ಇವರು ಮೂಲತಃ ತೆಲುಗು ಇಂಡಸ್ಟ್ರಿಯವರಾಗಿದ್ದರು ಕೂಡ ಕನ್ನಡ ಸಿನಿಮಾದಲ್ಲಿ ಕೂಡ ಅಭಿನಯಿಸಿ ನಂತರ ಒಳ್ಳೆ ಸಿನಿಮಾ ಕೆರಿಯರನ್ನು ಬೆಳೆಸ್ಕೋಬೋದಿತ್ತು. ಆದರೆ ಯಾಕಾಗಿ ಸಿನಿಮಾ ರಂಗ ಸಂಪೂರ್ಣ ದೂರ ಉಳಿದ್ರು ಎಂಬುದು ಇವತ್ತಿಗೂ ಸಹ ಗೊತ್ತಿಲ್ಲ. ಆದರೆ ಸದ್ಯ ಇಂದಿಗೂ ಕೂಡ ತೆಲುಗುಲಿ ಇದ್ದಾರೆ, ಆದರೆ ಅವರು ಇಂಡಸ್ಟ್ರಿಲಿ ಇಲ್ಲ, ಬೇರೆ ಸ್ವಂತ ಉದ್ಯಮವನ್ನು ಮಾಡಿಕೊಂಡಿದ್ದಾರೆ. ಸಿನಿಮಾ ರಂಗದಿಂದ ಯಾಕಾಗಿ ಕಣ್ಮರೆಯಾದರು ಎಂಬ ಯಾವುದೇ ಅಧಿಕೃತ ಮಾಹಿತಿ ಇಂದಿಗೂ ಸಹ ಇಲ್ಲ. ಇಪ್ಪತ್ತು ವರ್ಷ.